ನಮಸ್ಕಾರ. ಬೆಳಗಾವಿಯಲ್ಲಿ ಏನೋ ಚಳಿಗಾಲ ಅಧಿವೇಶನ ನಡೆದಿತ್ತು. ಆ ಸಂದರ್ಭದಲ್ಲಿ ನಮ್ಮ ಅಲ್ಲಿ ವೀರಶೈವ ಸಮಾಜದ ಪಂಚಮಶಾಲಿ ಹೋರಾಟಗಾರರು 2A ಮೀಸಲಾತಿಗಾಗಿ ಏನೋ ಹೋರಾಟ ಮಾಡಿದ್ರು ಮೃತ್ಯುಂಜಯ ಸ್ವಾಮಿ ಅವರ ನೇತೃತ್ವದಲ್ಲಿ. ಇವತ್ತು ಆ ಹೋರಾಟದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಅವರ ಮೇಲೆ ಲಾಠಿ ಚಾರ್ಜ್ ಮಾಡಿ ಸಾಕಷ್ಟು ಯುವಕರಿಗೆ ಮತ್ತು ನಾಗರಿಕರಿಗೆ, ಗುರುಗಳಿಗೆ ಆ ಲಾಠಿ ಚಾರ್ಜ್ನಲ್ಲಿ ಗಾಯಗಳಾಗಿ ಗಂಭೀರ ಸ್ಥಿತಿಯಾಗಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇವತ್ತ ಅವ್ರು ಏನ್ ತಪ್ಪು ಮಾಡಿದಾರೆ ಅಂತ ನಾವು ಇವತ್ತು ರಾಜ್ಯ ಸರ್ಕಾರ ಕೇಳ್ತಾ ಇದ್ದೀವಿ. ಇವತ್ತು ಭಾರತ ಸಂವಿಧಾನದಲ್ಲಿ ಡಾಕ್ಟರ್ BR Ambedkar ಅವರು ಸಂವಿಧಾನ ಬರೆದು ಪ್ರತಿಯೊಬ್ಬರ ಹಕ್ಕುಗಳನ್ನು ಹೋರಾಟ ಮುಖಾಂತರ ಕೇಳೋಕೆ ಕೂಡ ಒಂದು ಅವಕಾಶ ಇದೆ. ಅಂತ ಒಂದು ಇವತ್ತು ಅಧಿವೇಶನದಲ್ಲಿ ತಾವು ಹೋರಾಟ ಮುಖಾಂತರ ಕೇಳುವವರಿಗೆಲ್ಲರೂ ಕೂಡ ಲಾಠಿ ಚಾರ್ಜ್ ಮಾಡ್ತಾರಂತಂದ್ರ ಎಲ್ಲಿ ಹೋಗಿದೆ ಕಾನೂನು ಅಂತ ಪ್ರಶ್ನೆ ಮೂಡ್ತಾ ಇದೆ. ಇವತ್ತು ನಾವು ಕೂಡ ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ರೂ ಕೂಡ ಇವತ್ತ ಈ ತರ ಸರ್ಕಾರ ಕೈಗೊಂಡಿದೆ ಪ್ರತಿ ಲಾಠಿ ಚಾರ್ಜ್ ಅಂದ್ರ ಬಹಳ ದುಃಖದ ಸಂಗತಿ. ಅಂದ್ರೆ ನಾವ್ ಯಾರು ಇವತ್ತ ಹೋರಾಟದ ಮುಖಾಂತರ ಏನು ಕೇಳಬಾರ್ದ ಅಂದ್ರೆ ನಮ್ಗೆ ಎಷ್ಟೇ ಅನ್ಯಾಯ ಆದ್ರೂ ಕೂಡ ನಮ್ಗೆ ಏನೇ ಇಲ್ಲದೆ ಇದ್ರೂ ಕೂಡ ನಾವು ಸುಮ್ಮನೆ ಕೊಡ್ಬೇಕಾ? ಇವತ್ತ ಗುರುಗಳನ್ನ ಒಳಗೊಂಡು ಇವತ್ತ ಸಾಕಷ್ಟು ನಮ್ಮ ಸಮಾಜದಲ್ಲಿ ಕೂಡ ಬಡವರಿದ್ದಾರೆ, ಮತ್ತೆ ವಿದ್ಯಾವಂತರಿಲ್ಲ, ನಾವು ಸಾಕಷ್ಟು ಹಿಂದುಳಿದವರಿದ್ದಾರೆ. ಅಂತವ್ರಿಗೆ ನ್ಯಾಯ ಕೊಡಿಸೋ ಸಲುವಾಗಿ ಮತ್ತೆ 2A ಕೇಳೋದು ತಪ್ಪೇನಿದೆ? ಇವತ್ತ ನೀವು ಕೊಡಲ್ಲ ಅಂತ ಹೇಳ್ಬೋದಾಗಿತ್ತು. ಸ್ವಾಮೀಜಿಯವರು ಕುಂದ್ರಿಸಿಕೊಂಡು ಇವತ್ತು ಹೋರಾಟಗಾರರಿಗೆ ನೀವು ಸ್ಥಿತಿಗತಿ ಏನಿದೆ ಅನ್ನುವಂಥದ್ದನ್ನ ಒಂದು ಸಭೆ ಮಾಡಿ ಹೇಳ್ಬೋದಾಗಿತ್ತು. ಅದನ್ನ ಬಿಟ್ಟು ಏಕಾಏಕಿ ಇವತ್ತು ಲಾಠಿ ಚಾರ್ಜ್ ಮಾಡಿ ಈ ತರ ತೋರಿಸ್ತಾರ ಬಹಳ ದುಃಖಕರ. ಇದಕ್ಕೇನ್ ರಾಜ್ಯ ಸರ್ಕಾರ ಕೂಡಲೇ ಇದನ್ನ ಕ್ರಮ ಕೈಗೊಂಡು ಇವತ್ತು ಅವ್ರು ಏನು ಹೋರಾಟ ಆದ ಅದಕ್ಕೆ ನ್ಯಾಯ ಒದಗಿಸಿ ಕೊಡದಿದ್ರೆ ಮುಂದೆ ಬಹುದೊಡ್ಡ ಪರಿಣಾಮ ಎದುರಿಸಬೇಕಾಗತ್ತಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತೇವೆ. ಮತ್ತು ನಮ್ಮ ಸಮಾಜದವರು ಇವತ್ತು ಪಂಚಮಶಾಲಿ 2A ಮೀಸಲಾತಿ ಹೋರಾಟ ಇದ್ರೆ ಇವತ್ತು ಬರೇ ಪಂಚಮಶಾಲಿ ಅಲ್ಲ, ಅದ್ರ ಜೊತೆ ಇವತ್ತು ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ್ ಕೂಡ ಅವರಿಗೆ ಬೆಂಬಲವಾಗಿ ನಿಲ್ಲುತ್ತೆ. ಮತ್ತು ರಾಜ್ಯದಾಗಿರ್ತಕ್ಕಂಥ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆ ಕೂಡ ಇವತ್ತು ಅವ್ರ ಬೆಂಬಲಕ್ಕಿದೆ. ದಯವಿಟ್ಟು ಇವತ್ತನ್ನ ತಿಳ್ಕೊಳ್ಬೇಕು ರಾಜ್ಯ ಸರ್ಕಾರ ಕೂಡಲೇ ಮುಂಜಾಗ್ರತೆಯಿಂದ ಯಾರೇ ಹೋರಾಟಗಾರರಿರಲಿ, ಇವತ್ತಂತ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡುವಂಥದ್ದು ಬಹಳ ತಪ್ಪು ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ರಾಜ್ಯ ಸರ್ಕಾರ ಇದನ್ನ ಕೂಡ ನಾವು ಧಿಕ್ಕರಿಸ್ತೀವಿ. ಎಚ್ಚರಿಕೆಗೊಂಡು 2A ಮೀಸಲಾತಿಗೆ ಏನು ಪಂಚಮಶಾಲಿ ಹೋರಾಟ ನಡೀತಾ ಇದೆ, ಆ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಬೆಂಬಲ ಇದ್ದೀವಿ. ಅದನ್ನ ಪರಿಗಣಿಸಿ ನಮ್ಮ ನ್ಯಾಯ ಒದಗಿಸಬೇಕಂತ ಮತ್ತೊಂದು ಸಲ ಆಗ್ರಹ ಮಾಡಿಸಿ ಈ ಸರ್ಕಾರಕ್ಕೆ ಧಿಕ್ಕರಿಸುವಂತ ಮಾತನ್ನ ಹೇಳ್ತೇನೆ.